ಕಳೆದ ರಾತ್ರಿ ಸುರಿದ ಬಿರುಗಾಳಿ ಸಹಿತ ಭಾರಿ ಮಳೆಗೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕಸಬಾ ಹೋಬಳಿ ಓಬೇನಹಳ್ಳಿ ಗ್ರಾಮದ ರೈತ ಶ್ರೀಕಾಂತ್ ರೆಡ್ಡಿ ಎಂಬ ಯುವ ರೈತ 2 ಎಕರೆ ಜಮೀನು ಬೇರೆಯವರಿಂದ ಗುತ್ತಿಗೆಗೆ ಪಡೆದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ 2 ಎಕರೆ ಭೂಮಿಯಲ್ಲಿ ಸಿಹಿ ಜೋಳ ಬೆಳೆದಿದ್ದು, ತೆನೆ ಬಿಡುವಂತಹ ಸಂದರ್ಭದಲ್ಲಿ ಕಳೆದ ರಾತ್ರಿ ಸುರಿದ ಬಿರುಗಾಳಿ ಸಹಿತ ಮಳೆಗೆ ಜೋಳದ ಬೆಳೆ ಸಂಪೂರ್ಣ ಬಿದ್ದೋಗಿ ಕೊಳೆತು ಹೋಗುವ ಆತಂಕದಲ್ಲಿ ಯುವ ರೈತನಿದ್ದು, ಮಾಧ್ಯಮಗಳೊಂದಿಗೆ ತಮ್ಮ ಅಳಲನ್ನ ತೋಡ್ಕೊಂಡ ರೈತ ಶ್ರೀಕಾಂತ್ ರೆಡ್ಡಿ ಮಾತನಾಡಿ, ಕಳೆದ ರಾತ್ರಿ ಸುರಿದ ಭಾರಿ ಬಿರುಗಾಳಿ ಸಹಿತ ಮಳೆಗೆ 2 ಎಕರೆ ಜಮೀನಿನಲ್ಲಿ ಬೆಳೆದಿದ್ದ ಜೋಳ ಸಂಪೂರ್ಣ ನೆಲಕಚ್ಚಿದೆ. ತೆನೆ ಬಿಡುವ ಸಂದರ್ಭದಲ್ಲಿ ಮಣ್ಣಿನಲ್ಲಿ ಕೊಳೆತು ಹೋಗುವ ಸ್ಥಿತಿಯಲ್ಲಿದ್ದು, ಅಂದಾಜು 3 ಲಕ್ಷ ನಷ್ಟವಾಗಿದ್ದು, ಬೆಳೆಹಾನಿಯಾಗಿರುವ ಓಬೇನಹಳ್ಳಿ ಗ್ರಾಮಕ್ಕೆ ಕೃಷಿ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಬೆಳೆಹಾನಿ ಕುರಿತು ಪರಿಶೀಲನೆ ನಡೆಸಿ ನಷ್ಟ ಪರಿಹಾರಕ್ಕಾಗಿ ರೈತ ಶ್ರೀಕಾಂತ್ ರೆಡ್ಡಿ ಮನವಿ ಮಾಡಿದ್ದಾರೆ.
ಶ್ರೀನಿವಾಸಪುರ ತಾಲೂಕು ಓಬೇನಹಳ್ಳಿ ಗ್ರಾಮದಲ್ಲಿ ನಾವು ವ್ಯವಸಾಯ ಮಾಡ್ತಾಯಿದ್ದೀವಿ. ಇದು ಭೂಮಿ ನಮ್ಮದಲ್ಲ, ಬೇರೆಯವ್ರದ್ದು. ದೇಣಿಗೆ ತಗೊಂಡು ನಾವು ವ್ಯವಸಾಯ ಮಾಡ್ತಾಯಿದ್ದೀವಿ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದೀವಿ. ರಾತ್ರಿ ಸುರಿದ ಮಳೆ ಗಾಳಿಗೆ ಬೆಳೆ ನೆಲಕಚ್ಚಿದೆ. ಇದಕ್ಕೆ ಕೃಷಿ ಇಲಾಖೆಯಿಂದ ನಾವು ಪ್ರೋತ್ಸಾಹ ಕೇಳ್ತಾ ಇದ್ದೀವಿ.
ಎಷ್ಟು ಎಕರೆಯಲ್ಲಿ ಬೆಳೆ ಬೆಳೆದಿದ್ದೀರಾ?
ಇದು 2 ಎಕರೆ.
ಏನೇನಾಗಿದೆ?
ಸರ್, ಇದೇನು ಒಂದು ವಾರದಲ್ಲಿ ತೆನೆ ಬರ್ತಾಯಿತ್ತು, ಅದರಲ್ಲಿ ಹಿಂಗಾಗೋಗಿದೆ.
ಎಷ್ಟು ಅಂದಾಜು ಎಷ್ಟು ಲಾಸ್ ಆಗಿದೆ?
ಸರ್, ಒಂದು 2.5ರಿಂದ 3 ಲಕ್ಷ ಲಾಸ್ ಆಗಿದೆ ಸರ್.
ಈಗ ತಮ್ಮ ಆಗ್ರಹ ಏನು?
ಅದೇ ಕೃಷಿ ಇಲಾಖೆಯವ್ರನ್ನ ಇದು ಮಾಡೋಣ ಅಂತ ಇದು ಮಾಡ್ತಾಯಿದ್ದೀವಿ.
ಓಕೆ.
ಕೃಷಿನೇ ನಂಬ್ಕೊಂಡು ನಾವು ಜೀವನ ಮಾಡ್ತಾಯಿದ್ದೀವಿ. ಕೃಷಿ ಇಲಾಖೆಯವರು ಬಂದು ಸ್ಥಳಕ್ಕೆ ಭೇಟಿ ನೀಡಿ ನಮಗೆ ಪರಿಹಾರ ಕೊಡಬೇಕೆಂದು ವಿನಂತಿ ಮಾಡ್ತಾಯಿದ್ದೀವಿ.